ನಿಜ ಹೇಳ್ತೀನಿ ಕೇಳಿ, ನಾನು ಝೀರೋ ಇಂದ ಬಂದವನು, ನಾನು ಏನೂ ಇಲ್ಲದೆ ಬಂದವನು. ನಾನು ಹೇಳೋ ಮಾತು ಸತ್ಯ ನಂಬಿ. ನಾನು ಏನು ಇಲ್ಲದೆ ಎಷ್ಟು ಖುಷಿಯಾಗಿದ್ನೋ ಈಗೆಲ್ಲ ಇದ್ದಷ್ಟು ಖುಷಿಯಾಗಿಲ್ಲ. ಸತ್ಯ ಮಾಡಿ ಹೇಳ್ತಾ ಇದ್ದೀನಿ, ಎಲ್ಲ ಇದ್ರು ಆ ಖುಷಿ ಸಿಗಲ್ಲ ನಿಜವಾಗ್ಲೂ. ಯಾಕೆ ಗೊತ್ತಾ? ಏನು ಇಲ್ಲದೆ ನನ್ನ ಜೀವನ ಸ್ಟಾರ್ಟ್ ಮಾಡೋದಲ್ಲ, ನನಗೆಲ್ಲ ಪ್ಲಸ್. ಝೀರೋ ಇಂದ ಸ್ಟಾರ್ಟ್ ಮಾಡಿದವನ್ಗೆ ಒಂದು ಪೈಸೆ ಸಿಕ್ಕರು ಪ್ಲಸ್, ಕರೆಕ್ಟ್ ತಾನೆ? ಒಂದ್ ರೂಪಾಯಿ ಸಿಕ್ಕರು ಪ್ಲಸ್, ನೂರು ರೂಪಾಯಿ ಸಿಕ್ಕರು ಪ್ಲಸ್. ಅದೇ ನನ್ನ ಹತ್ರ ಒಂದು ಹತ್ತು ಸಾವಿರ ಇದ್ದಿದ್ರೆ ಎರಡ್ ಸಾವಿರ ಸಿಕ್ಕಿದ್ರೆ ಎರಡೇ ಸಾವಿರನ ಏನೇ ನನ್ನ ಯೋಗ್ಯತೆ ಎಷ್ಟು ಅಂತ ಅಲ್ವಾ?
ಏನ್
ಸೊ ಏನು ಇಲ್ದಿರೋ ಜೀವನ ಸೂಪರ್, ಸಖತ್ತಾಗಿರುತ್ತೆ. ದಯವಿಟ್ಟು ಯಾರನ್ನ ಯಾರು ಕಂಪೇರ್ ಮಾಡ್ಕೊಳಕ್ ಹೋಗ್ಬೇಡಿ. ಹ್ಯಾಪಿಯಾಗಿರಿ, ಖುಷಿಯಾಗಿ ಪ್ರೆಸೆಂಟ್ ಆಗಿರಿ, ಎಲ್ಲ ಸೂಪರ್ ಆಗಿರುತ್ತೆ. Thank you, thank you, thank you very much, thank you.
ವಾ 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 ವಾ, ಇದಕ್ಕಿಂತ ಜಾಸ್ತಿ ಏನು ಕೇಳಕ್ಕಾಗಲ್ಲ ಉಪ್ಪಿ ಸರ್ ಹತ್ರ. ಸೊ ನಾನ್ ನಿಮ್ಮ ಹತ್ರ ಕೇಳೋದೇನು ಅಂತಂದ್ರೆ, ಉಪ್ಪಿ ಸರ್ ಬಂದಿರೋದೇ ದೊಡ್ಡ ಗಿಫ್ಟ್ ನಮಗೆ. ಅದ್ರ ಜೊತೆಗೆ ಇಷ್ಟು ಹೊತ್ತು ನಮಗೆ ಅವರ ಮಾತಿನ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಇಷ್ಟೂ ಜನ ಇನ್ನೊಂದು ಸಲ ui ನೋಡ್ತೀವಿ. ಜೋರಾಗಿ ಚಪ್ಪಾಳೆ ಹೌದು ಅಂತಂದ್ರೆ. Thank you so much.
Thank you.